ಎಲ್ಲರಿಗೂ ನಮಸ್ತೆ. ರಥ ಸಪ್ತಮಿ ಮಾಹಿತಿ ನಿಮಗಾಗಿ. ರಥ ಸಪ್ತಮಿ ಪೂಜೆಯನ್ನು ಹೇಗೆ ಮಾಡಬೇಕು, ಪೂಜೆಯ ಮಹತ್ವಗಳೇನು ನೋಡಿ. ರಥಸಪ್ತಮಿಯನ್ನು ಮಾಘ ಮಾಸದ ಸಪ್ತಮಿ ತಿಥಿಯಂದು ಆಚರಿಸಲಾಗುತ್ತದೆ ಮತ್ತು ಭಗವಾನ್ ಸೂರ್ಯನಿಗೆ ಅರ್ಪಿತವಾಗಿದೆ. ಈ ದಿನ ಭಗವಾನ್ ವಿಷ್ಣುವನ್ನು ಸೂರ್ಯ ದೇವನ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇದನ್ನು ಸೂರ್ಯನಾರಾಯಣ ಎಂದು ಕರೆಯಲಾಗುತ್ತದೆ. ಶುಕ್ಲ ಪಕ್ಷದ ಏಳನೇ ದಿನ ರಥಸಪ್ತಮಿ ಎಂದು ಹೆಸರಿಸಲಾಗಿದೆ. ರಥಸಪ್ತಮಿ ಪೂಜಾ ವಿಧಿವಿಧಾನ. ರಥಸಪ್ತಮಿ ಎರಡು ಸಾವಿರದ ಇಪ್ಪತ್ತೈದು ವ್ರತದಲ್ಲಿ ನೀವು ಅನುಸರಿಸಬೇಕಾದ ಆಚರಣೆಗಳು. ಸೂರ್ಯೋದಯಕ್ಕೆ ಮುಂಚೆ ಎದ್ದು ಧ್ಯಾನ ಮಾಡಿ ಅಥವಾ ಪ್ರಾರ್ಥನೆ ಮಾಡಿ. ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿ. ನದಿ, ಸಮುದ್ರ ಅಥವಾ ಕಾಲುವೆಯಲ್ಲಿಯೂ ಸ್ನಾನ ಮಾಡಬಹುದು. ಸ್ನಾನ ಮಾಡುವಾಗ ಎಕ್ಕದ ಗಿಡದ ಎಲೆಯನ್ನು ತಲೆಯ ಮೇಲೆ ಹಿಡಿದುಕೊಳ್ಳುವುದು ಸೂರ್ಯದೇವನನ್ನು ಸಂತೋಷಪಡಿಸುತ್ತದೆ. ಅಲ್ಲದೆ ನೀವು ಎಕ್ಕದ ಎಲೆಗಳನ್ನು ತಲೆಯ ಮೇಲೆ ಇರಿಸಿಕೊಂಡು ಸೂರ್ಯದೇವನನ್ನು ಧ್ಯಾನಿಸಬೇಕು. ಸೂರ್ಯ ಮೂಡುವಾಗ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಅದು ನಿಂತಿರುವ ಭಂಗಿಯಲ್ಲಿರುವಾಗ ಅರ್ಪಿಸಿ. ನಂತರ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಮಂತ್ರಗಳನ್ನು ಪಠಿಸುವಾಗ ಕೆಂಪು ಹೂವು, ಅರಿಶಿನ ಪುಡಿ, ಕುಂಕುಮ, ಜನಿವಾರ, ಬೆಲ್ಲ ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿ. ಸೂರ್ಯ ನಮಸ್ಕಾರ ಮಾಡಿ. ದೇವನಿಗೆ ಮನಃಪೂರ್ವಕವಾಗಿ ಪ್ರಾರ್ಥಿಸಿ. ನಿರ್ಗತಿಕರಿಗೆ ದಾನ ಮಾಡಿ. ಇನ್ನು ರಥಸಪ್ತಮಿ ಪೂಜೆಯಿಂದ ಆಗುವ ಪ್ರಯೋಜನಗಳೇನು ನೋಡೋಣ ಬನ್ನಿ. ರಥಸಪ್ತಮಿ ಎರಡು ಸಾವಿರದ ಇಪ್ಪತ್ತೈದು ಪೂಜೆಯ ಪ್ರಯೋಜನಗಳು. ರಥಸಪ್ತಮಿ ಪೂಜೆಯನ್ನು ಸಂಪೂರ್ಣ ಭಕ್ತಿಯಿಂದ ಮಾಡುವ ಭಕ್ತರು ಈ ಕೆಳಗಿನ ಪ್ರಯೋಜನಗಳನ್ನು ಹೊಂದುತ್ತಾರೆ. ಇದು ವ್ಯಕ್ತಿಯ ಮಾನಸಿಕ, ದೈಹಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೆ ಪ್ರಯೋಜನವನ್ನು ನೀಡುತ್ತದೆ. ಮಗನನ್ನು ಹೊಂದಲು ಬಯಸುವ ದಂಪತಿಗೆ ಅನುಕೂಲಕರವಾಗಿದೆ. ಯಾವುದೇ ರೀತಿಯ ರೋಗಗಳು ಮತ್ತು ಕಾಯಿಲೆಗಳನ್ನು, ಮುಖ್ಯವಾಗಿ ಕಣ್ಣು ಅಥವಾ ಚರ್ಮದ ಸಮಸ್ಯೆಗಳನ್ನು ಗುಣಪಡಿಸುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಮತ್ತು ರಕ್ತ ಪರಿಚಲನೆ ಹೆಚ್ಚಿಸುವ ಮೂಲಕ ಉತ್ತಮ ಆರೋಗ್ಯ ನೀಡುತ್ತದೆ.
ಈ ಜನ್ಮ ಮತ್ತು ಹಿಂದಿನ ಜನ್ಮದ ಪಾಪಗಳನ್ನು ಕರಗಿಸಿ ಈ ಪೂಜೆಯನ್ನು ಮಾಡುವುದರಿಂದ ಆತ್ಮವನ್ನು ಜೀವನ ಮತ್ತು ಮರಣದ ಚಕ್ರದಿಂದ ಮುಕ್ತಗೊಳಿಸುತ್ತದೆ. ಈ ಪೂಜೆಯನ್ನು ಮಾಡುವುದರಿಂದ ಯಶಸ್ಸು, ಬುದ್ಧಿವಂತಿಕೆ, ಹೆಸರು, ಕೀರ್ತಿ, ಸಂಪತ್ತು, ಸವಾಲುಗಳಲ್ಲಿ ಗೆಲುವು ಸೇರಿ ಅಪಾರ ಪ್ರಯೋಜನವನ್ನು ಪಡೆಯಬಹುದು. ಅಲ್ಲದೆ ರಥಸಪ್ತಮಿ ಪೂಜೆ ಶಾಂತಿಯನ್ನು ತರುತ್ತದೆ, ಭಕ್ತರ ಆಧ್ಯಾತ್ಮಿಕ ಪ್ರಯಾಣವನ್ನು ಮುನ್ನಡೆಸಲು ಸಹಾಯ ಮಾಡುತ್ತದೆ, ಸ್ಪಷ್ಟತೆಯನ್ನು ನೀಡುತ್ತದೆ, ಉದ್ವಿಗ್ನತೆ ಮತ್ತು ಆತಂಕಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ದೂರವಿರಿಸುತ್ತದೆ. ರಥಸಪ್ತಮಿಯ ಪ್ರಾಮುಖ್ಯತೆಯ ಬಗ್ಗೆ ನೀವು ತಿಳಿದುಕೊಂಡಿದ್ದೀರಾ. ಈಗ ಪೂಜೆಯ ಸಿದ್ಧತೆಗಳೊಂದಿಗೆ ಸಿದ್ಧರಾಗಿ ಮತ್ತು ಓಂ ಸೂರ್ಯಾಯೈ ನಮಃ ಎಂಬ ರಥಸಪ್ತಮಿ ಮಂತ್ರವನ್ನು ಪಠಿಸಿ. ರಥಸಪ್ತಮಿಯ ದಿನ ಅಂದರೆ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಂಪೂರ್ಣ ಭಕ್ತಿಯಿಂದ ಉಪವಾಸವನ್ನು ಆಚರಿಸಿ. ಸ್ನೇಹಿತರೆ, ರಥಸಪ್ತಮಿ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.